ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಹೆಸರನ್ನು ಮಂಗಳೂರು ಜಿಲ್ಲೆ ಅಂತ ಇಡಬೇಕನ್ನುವಂತ ಒಂದು ಅಭಿಯಾನ ನೀಡಿದ್ದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಎಲ್ಲಿಯೂ ಬೇರೆ ಪ್ರದೇಶಗಳಿಗೆ ಹೋದಾಗ ನೀವು ಎಲ್ಲಿ ಅವರು ಅಂತ ಕೇಳಿದ್ರೆ ನಾವು ಮಂಗಳೂರಿನವರು ಅಂತ ಹೇಳಿ ನಾವು ಸುಳ್ಳ್ಯದವರು ಇರ್ಬೋದು ಬೆಳ್ಗಡಿಯಿರ್ಬೋದು ಮಂಗಳೂರು ಸಿಟಿಯವರು ಇರ್ಬೋದು ಎಲ್ಲಿ ಅಂತ ಹೇಳಿದ್ರೆ ಮಂಗಳೂರು ಅಂತ ಹೇಳಿ ಇವತ್ತು ಬೆಂಗಳೂರು ಹೇಗೆ ಜಾಗತಿಕವಾಗಿ ಅದೇ ರೀತಿ ಮಂಗಳೂರಿಗೂ ಕನಜೆ ಆಗಿರ್ತಕ್ಕಂಥ ಒಂದು ಹೆಸರು ಇಡೀ ದೇಶದಿರ್ತಕ್ಕಂಥ ಸೊ ಇವತ್ತು ನಮ್ಮ ಸಂಸದರ ದಿಶಾ ಸಮಿತಿಯ ಈ ಸಭೆಯ ಒಂದು ನಿರ್ಣಯವನ್ನು ಈ ಜಿಲ್ಲೆಯ ಹೆಸರನ್ನು ಮಂಗಳೂರನ್ನ ಪರಿಣಾಮಕರಣ ಮಾಡಬೇಕು ಎನ್ನುವಂತ ನಿರ್ಣಯವನ್ನು ರಾಜ್ಯ ಸರ್ಕಾರಕ್ಕೆ ಈ ದಿಶಾ ಸಮಿತಿಯ ಎಂ ಪಿ ಸಾಹೇಬ ನೇತೃತ್ವದ ಈ ಸಮಿತಿಯ ನಿರ್ಣಯವನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸಬೇಕು ಈ ನಿರ್ಣಯವನ್ನು ಎನ್ನುವಂಥದ್ದು ನಮ್ಮೆಲ್ಲ ಜನಪ್ರತಿನಿಧಿಗಳು ಹೊತ್ತೆ